ನಮಸ್ಕಾರ ಎಲ್ಲರಿಗೂ, Balina Navika ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈ ಚಾನಲಲ್ಲಿ ಬರತಕ್ಕಂಥ ಮಾಹಿತಿ ತಮಗೇನಾದ್ರು ಇಷ್ಟ ಆದರೆ ಹಾಗೂ ಸತ್ಯ ಅನ್ಸಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ, ಹಾಗೂ ಶೇರ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಬಂಧು ಮಿತ್ರರಿಗೂ ಈ ಚಾನಲ್ ಬಗ್ಗೆ ಮಾಹಿತಿ ಕೊಟ್ಟು ಅವ್ರಿಗೂ ಸಬ್ಸ್ಕ್ರೈಬ್ ಆಗಿ ಹೇಳುತ್ತಾ ಈ ನನ್ನ ಮಾತನ್ನ ಮುಂದುವರಿಸ್ತಾ ಇದ್ದೀನಿ. ನನ್ನ ಹಿಂದಿನ ವಿಡಿಯೋಲಿ ಲಾಭದ ಮನೆಯ ದೃಷ್ಟಿನೂ ಹೇಳಿದೆ, ಹಾಗೆ ಒಂದು ನಷ್ಟದ ಮನೆ. ಎಷ್ಟೋ ಜನಕ್ಕೆ ಈ ಹುಟ್ಟಿನಿಂದ ನಷ್ಟ ಅನ್ನೋದು ಸಾಕಷ್ಟು ಇದೆ. ಯಾಕಂದರೆ ಎಷ್ಟೋ ಜನರ ಜೀವನದಲ್ಲಿ ನಾನು ಒಂದು ಚಿಕ್ಕದಾದ ಕತೆ ಹೇಳ್ಬೋದು ಅಂತ ಅಂದರೆ, ನಿಮಗೆ ಸಾಮಾನ್ಯ ಜೀವನದಲ್ಲಿ ಎಷ್ಟೋ ಜನರು ಒಂದು ತಿಳ್ಕೊಂಡಿರ್ತಾರೆ, ಏನಪ್ಪ ಅಂದರೆ ನಾನು ಹುಟ್ಟಿದಾಗಿಂದ ಎಲ್ಲ ಬರೇ ನಂಗೆ ನಷ್ಟ ಆಗ್ತಾ ಇದೆ, ನಾನು ಏನೇ ಕೈ ಹಾಕ್ರು ನಷ್ಟ ಆಗ್ತಾ ಇದೆ, ಏನಪ್ಪ ನನ್ಗೆ ಗೊತ್ತಿಲ್ಲ ಅಂತ ಎಷ್ಟೋ ಜನರು ಹೇಳ್ತಾರೆ. ಆದರೆ ಕಾರಣ ಏನು, ಅದು ಯಾವ ಕಾರಣಾಂತರದಿಂದ ಅನ್ನೋದು ಮೊದಲನೇದಾಗಿ ತಿಳ್ಕೊಬೇಕಾಗತ್ತೆ. ಇದು ನಮ್ಮ ಜಾತಕದಲ್ಲಿ ತೋರ್ಪಡೆ ಪಡುತ್ತೆ. ಅಂದರೆ ಯಾವುದೇ ಒಂದು ಋಣಗಳಾಗಿರ್ಬೋದು, ಅಂದರೆ ತಾಯಿ ಋಣ ಆಗಿರ್ಬೋದು, ಒಂದು ಕುಟುಂಬದ ಋಣ ಆಗಿರ್ಬೋದು. ಯಾಕಂದರೆ ನನ್ನ ಹಿಂದಿನ ವಿಡಿಯೋಲಿ ಈ ಕುಟುಂಬದ ಋಣದ ಬಗ್ಗೆ ನಾನು ನಿಮಗೆ ಸಾಕಷ್ಟು ಮಾಹಿತಿ ಕೊಟ್ಟಿದ್ದೀನಿ. ಹಾಗೆ ಇನ್ನೂ ಇದೆ, ಆದರೆ ನಾನು ಚಿಕ್ಕದಾದ ಮಾತ್ರನೇ ಒಂದು ಮಾಹಿತಿನ ಕೊಟ್ಟಿರುವಂಥದ್ದು. ಹೀಗೆ ಒಂದು ಮುಂದಿನವಾದದ್ದು, ಈ ಎಷ್ಟೋ ಜನರು ಫಾರಿನ್ ಋಣ ಅಂತ ಬರುತ್ತೆ. ಆ ಫಾರಿನ್ ಋಣ ಎಲ್ಲಿ ಸಿಗುತ್ತೆ ಅನ್ನೋದು ಕೂಡ ನಾನು ನಿಮಗೆ ತಿಳಿಸ್ದೆ. ಹಾಗೆ ಒಂದು ನಿದ್ರೆ ವಿಚಾರ ಬಂದಾಗ ಒಂದು ಆ ಒಂದು ಮನೇನ ತಿಳಿಸ್ದೆ. ಹಾಗೂ ಮದುವೆ ಜೀವಂತವಾದ ಕಾಲಕ್ಕೆ, ಅಂದರೆ ಮದುವೆ ಜೀವನದ ಕಾಲದಲ್ಲಿ ಆ ಮನೆ ಮುಖ್ಯವಾದ ಅಂಶ ಬರುತ್ತೆ. ಯಾಕಪ್ಪ ಅಂದರೆ ಒಂದು 7ನೇ ಮನೆಗೂ ಮತ್ತು ನಾನು ಈ ಹೇಳ್ತಾ ಇರೋವಂಥ ಮನೆ ಮುಖ್ಯವಾಗಿ ಒಂದು ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಮನೆ ಆಗುತ್ತೆ. ಅದು ಮದುವೆಯ ಜೀವಾಂತ ಒಂದು ಮದುವೆ ಕಾಲಕ್ಕೆ ಮಾತ್ರನೇ. ಅದಕ್ಕೆ ಒಂದು ವ್ಯಾಪಾರ ಅನ್ನೋದು ಮಾಡ್ತಾ ಇರ್ತೀರಾ, ಒಂದು 6, 7, 10 ಅಂದರೆ ವ್ಯಾಪಾರದ ದೃಷ್ಟಿ ಹೇಗೆ ನಾನು ಲಾಭದ ಸ್ಥಾನಕ್ಕೂ ಈ ಮೂರು ಮನೆಯು ಬೇಕೋ, ಹಾಗೆ ಒಂದು ವ್ಯವಹಾರಿಕವಾಗಿ ಜೀವನಕ್ಕೂ ಒಂದು ಏನೇ ಒಂದು ಒಂದು ಕೆಲಸ ಕಾರ್ಯಗಳಿಗಾಗಿರ್ಬೋದು, ಆ ಮನುಷ್ಯನ ಒಂದು ಲೌಕಿಕ ಜೀವನಕ್ಕೆ ಏನೇ ಒಂದು ಆಗು ಹೋಗುಗಳಿಗೂ ಎಲ್ಲದಕ್ಕೂ ಕೂಡ ಈ ಒಂದು ಮನೆ ಇಂಪಾರ್ಟೆಂಟ್ ಆದಂಥ ಮನೆ, ಅದು 12ನೇ ಮನೆ ಆಗಿರುತ್ತೆ. ಯಾವ ಒಂದು ಕಾರಣ 12ನೇ ಮನೆ ಅಂದರೆ ಇದು ನಷ್ಟದ ಮನೆ, ಭಯಸ್ಥಾನ. ಅಂದರೆ ಭಯಸ್ಥಾನ ಅಂದರೆ ಭಯ ಅಂದರೆ ಎಲ್ಲವೂ ಕಳ್ಕೊಳ್ಳೋ ಅಂಥ ಮನೆ, ಅಂದರೆ ಖರ್ಚು ಮಾಡುವಂಥ ಮನೆ. ಇದು ನಷ್ಟ ಅಂತ ಹೇಳೋದಲ್ಲ, ಖರ್ಚು ಮಾಡುವಂಥದ್ದು. ಅಂದರೆ ಹೇಗೆ 11ನೇ ಮನೆ ಲಾಭ ಬರುತ್ತೋ ನಮ್ಮ ಜಾತಕದಿಂದ 12ನೇ ಮನೆ ನಷ್ಟದ ಮನೆ. ಅಂದರೆ ನಾ ಸಿಂಪಲ್ ಆಗಿ ಹೇಳೋವಂಥದ್ದು, ಒಂದು ಮೇಷ ಲಗ್ನ ಆಗಿದೆಯಪ್ಪ, ಅದರ 12ನೇ ಮನೆ ಯಾವುದು ಅಂದರೆ ಮೀನ ಲಗ್ನ, ಅಂದರೆ ಮೀನ ರಾಶಿ, ಲಗ್ನ ಅಲ್ಲ ಮೀನ ರಾಶಿ. ಅದಕ್ಕೆ ಒಡೆಯ ಗುರು ಆಗ್ತಾರೆ. ಅವ್ರು ಇರತಕ್ಕಂಥ ಮನೆ ಬಲ ಎಲ್ಲಿರುತ್ತಾರೆ, ಅದು ಯಾವ ಮನೇಲಿ ಕೂತಿದ್ದಾರೆ, ಆ ನಷ್ಟ ಆಗತಕ್ಕಂಥ ಅಧಿಪತಿ ಅನ್ನೋದು ಮೊದಲನೇದಾಗಿ ನಾವು ತಿಳ್ಕೊಬೇಕಾಗತ್ತೆ. ಇವಾಗ ನಿಮ್ಗೆಲ್ಲ ಹೇಳ್ದೆ, ಒಂದು ವ್ಯವಹಾರಿಕವಾಗಿ ಏನೋ ಒಂದು ವ್ಯವಹಾರ ಮಾಡ್ತಾ ಇರ್ತಾರಪ್ಪ. ಒಂದು ವ್ಯವಹಾರ ಅನ್ನೋದೇನಂದ್ರೆ ಓನ್ ಬಿಸ್ನೆಸ್ ಆದರೂ ಆಗಿರ್ಬೋದು, ಪಾರ್ಟ್ನರ್ಶಿಪ್ ಬಿಸ್ನೆಸ್ ಆದರೂ ಆಗಿರ್ಬೋದು. ಈ ಓನ್ ಬಿಸ್ನೆಸ್ ಆದರೆ ಒಂದು 6ನೇ ಮನೆ, ಒಂದು 10ನೇ ಮನೆ, 11ನೇ ಮನೆ, 12ನೇ ಮನೆ ಅನ್ನೋ ಡಿಸಿಷನ್ ತೊಗೊತೀವಿ. ಆದರೆ ಈ ಲಾಭ ಎಷ್ಟು ನಷ್ಟ ಎಷ್ಟು ಅನ್ನೋದನ್ನ ನಾವು ತಿಳ್ಕೊಬೇಕಾಗತ್ತೆ ಯಾವುದೇ ಒಂದು ಬಿಸ್ನೆಸ್ ಅನ್ನೋದು ಮಾಡಕ್ಕಾರೆ. ಹಾಗೆ ಒಂದು ಈ ಒಂದು ಪಾರ್ಟ್ನರ್ಶಿಪ್ ಬಿಸ್ನೆಸ್ ಅಂದರೆ ಈ ಸಪ್ತಮಾಧಿಪತಿಯ ಬಿಸ್ನೆಸ್ ಅಂದರೆ ಒಂದು ಪಾರ್ಟ್ನರ್ ಅಂತಲೂ ಬರುತ್ತೆ. ಅಂದರೆ ನಾವು ಒಂದು ಆ ಹೆಂಡತಿಯ ಒಂದು ಹೆಂಡತಿಯ ವಿಚಾರ ಬಂದಾಗ ಪಾರ್ಟ್ನರ್ ಅಂತ ನೋಡಿದಾಗ ಗಂಡ ಅಥವಾ ಹೆಂಡತಿಯ ವಿಚಾರ ನೋಡಿದಾಗ ಕೂಡ 7ನೇ ಮನೆನೇ ಬರುತ್ತೆ. ಆದರೆ ಈ 7ನೇ ಮನೆ ಇನ್ನೊಂದು ಪಾರ್ಟ್ನರ್ ಏನಪ್ಪಾ ಅಂದ್ರೆ ಬಿಸ್ನೆಸ್ ಪಾರ್ಟ್ನರ್ ಅಂತಲೂ ತೋರ್ಪಡೆ ಪಡುತ್ತೆ. ಹಾಗಾಗಿ ಈ ಬಿಸ್ನೆಸ್ ಪಾರ್ಟ್ನರ್ ಅಂತ ಹೋದಾಗನು ಅವರು ಯಾವ ಮನೆಯಲ್ಲಿದ್ದಾರೆ, ಆ ಒಂದು ಅಧಿಪತಿ ಯಾವ ಸ್ಥಾನ ಬಲದಲ್ಲಿದ್ದಾರೆ. ಯಾಕಂದ್ರೆ ಏನೇ ಒಂದು ವಿಚಾರ ಬಂದನು ಒಂದೊಂದು ಮನೆನೂ 5ರಿಂದ 10 ಭಾಗದಷ್ಟು ಫಲ ಡಿವೈಡ್ ಆಗುತ್ತೆ. ಯಾಕಂದ್ರೆ ಆ ಒಂದು ಮನೆಗಳು ಯಾವುದೇ ಒಂದು ಮನೆ ಇರ್ಬೋದು, ಯಾಕಂದ್ರೆ ಲಗ್ನಾಧಿಪತಿ ಒಂದು ದೃಷ್ಟಿ ಬಿಟ್ಟು ಇನ್ನೆಲ್ಲ ಮನೆಗಳು ಕೂಡ ಸಾಕಷ್ಟು ವಿಚಾರ ಬರುತ್ತೆ. ಅಂದ್ರೆ ಒಂದು 5ರಿಂದ 10 ಭಾಗದಷ್ಟು ತುಂಡಾಗುತ್ತೆ. ಅಂದ್ರೆ ಲಾಭ ಸ್ಥಾನ ಆಗಿರ್ಬೋದು, ಕುಟುಂಬಕ ಜೀವನ ಆಗಿರ್ಬೋದು, ಒಂದು ಕಿವಿ ಅಂದ್ರೆ ಅವ್ರ ಆರೋಗ್ಯದ ಬಲಕ್ಕಾಗಿರ್ಬೋದು, ಒಂದು ಆ ಮನೆಯ ಒಂದು ದೃಷ್ಟಿ ಯಾವ ಒಂದು ಬಲದಲ್ಲಿದ್ದಾರೆ ಮತ್ತೆ ಯಾವ ತತ್ವದಲ್ಲಿದ್ದಾರೆ ಅಂದ್ರೆ ಒಂದೊಂದು ಒಂದೊಂದು ಋಣಕ್ಕೆ ಬರುತ್ತೆ. ಹಾಗೆ ಇಲ್ಲಿ ವಿಚಾರ ಏನಪ್ಪಾ ಅಂದ್ರೆ ನಷ್ಟ ಅನ್ನೋದು ಬರುತ್ತೆ. ಅಂದ್ರೆ ಎಷ್ಟೋ ಜನಕ್ಕೆ ಏನಾಗುತ್ತೆ, ಸಪ್ತಮಾಧಿಪತಿ ಒಂದು ಆ 12ನೇ ಮನೇಲಿ ದೃಷ್ಟಿ ಇದ್ದಾಗ ಅದು ದೂರದ ದೃಷ್ಟಿ ಅಂತನೂ ನಾವು ಹೇಳ್ಬೋದು. ಅಂದ್ರೆ ದೂರದಲ್ಲಿ ಒಂದು ಋಣ ಅನ್ನೋದು ಬರುತ್ತೆ. ಅದ್ರ ಜೊತೆಯಲ್ಲಿ ಇನ್ನೊಂದು ದೃಷ್ಟಿ ಏನಪ್ಪಾ ಅಂದ್ರೆ ಇಲ್ಲಿ ಮುಖ್ಯವಾಗಿ ನಾವು ಇನ್ನೊಂದು ತಿಳ್ಕೊಬೇಕಾಗಿರೋದು ಆ ಒಂದು ನಷ್ಟದ ಸ್ಥಾನ ಇದ್ದಾಗ ಈ ಅವನೇನೋ ಬಿಸ್ನೆಸ್ ಏನೋ ಮಾಡ್ತಾ ಇದ್ದಾನೆ, ಆ ಒಂದು ಅಧಿಪತಿ ಏನು ಸಪ್ತಮಾಧಿಪತಿ ಅಷ್ಟಮದಲ್ಲಿದ್ದಾಗ ಅವನು ಮದುವೆ ನಂತರದ ಮೇಲೆ ಅವನು ಮಾಡತಕ್ಕಂಥ ವ್ಯವಹಾರಿಕ ಏನೇ ಒಂದು ದುಡ್ಡು ಕಾಸು ಏನೇ ಒಂದು ಋಣ ಇರ್ಬೋದು, ಅದೆಲ್ಲ ಅವ್ರ ಹೆಂಡತಿಗೆನೆ ಅವನು ಕಳೀತಾ ಹೋಗ್ತಾನೆ. ಅಂದ್ರೆ ಅವರು ಯೂಸ್ ಮಾಡತಕ್ಕಂಥ ಕಾಸ್ಮೆಟಿಕ್ಸ್ ಆಗಿರ್ಬೋದು, ಏನೇ ಒಂದು ವೈಭವಿಕ ಜೀವನಕ್ಕೆ ಅವನು ನಷ್ಟನ ಅನುಭವಿಸ್ತಾ ಇರ್ತಾನೆ. ಹಾಗೂ ಇಲ್ಲ ನೆಕ್ಸ್ಟು ಮತ್ತೆ ಎಷ್ಟೋ ಜನರಿಗೆ ಲಗ್ನಾಧಿಪತಿ ಅಷ್ಟಮದಲ್ಲೂ ಕೂಡ ಬರ್ತಾರೆ. ಅಂದ್ರೆ ಹುಟ್ಟಿದ ಗಳಿಗೆಯಲ್ಲಿ ಅಷ್ಟಮಕ್ಕೆ ಬಂದ್ರೆ ಇಲ್ಲಿ ಎರಡು ತರ ಆಗತ್ತೆ. ಒಂದು, ಅವರು ಇಷ್ಟು ಜೀವನದಂತ ಕಾಲದಲ್ಲಿ ಅಂದ್ರೆ ಅವನು ಏನೇನು ಅನುಭವಿಸ್ಬೇಕಾಗಿರ್ತೋ, ಅಂದ್ರೆ ಅವನ ತಾಯಿ ಋಣ ಆಗಿರ್ಬೋದು ಅಥವಾ ತಂದೆ ಋಣ ಆಗಿರ್ಬೋದು, ಇವರೆಲ್ಲರಿಂದನೂ ಕೂಡ ಒಂದು ಜೀವನದಿಂದ ಒಂದು ದೂರ ಆಗಿ ದೂರಂತ ಕಾಲ, ಅಂದ್ರೆ ಅವನು ಜೀವಂತ ಕಾಲದಲ್ಲಿ ದೂರವಾಗಿ ಜೀವನ ನಡೆಸ್ಬೋದು. ಆದ್ರೆ ಇನ್ನೊಂದೇನಪ್ಪ ಹೇಳುತ್ತೆ ಅಲ್ಲಿ ನಷ್ಟ. ಯಾಕಂದ್ರೆ ಇದೆಲ್ಲಾನು ಕಳ್ಕೊಂತಾನೆ, ಆ ಕಳ್ಕೊಂಡಂತ ವಿಚಾರನೇ ನಷ್ಟ. ಹಾಗಾಗಿ ಒಂದು 9ನೇ ಮನೆ ಅಧಿಪತಿ ಅಂದ್ರೆ ನಿಮ್ಗೆ ಮೇಷ ಲಗ್ನ ಅಂತ ಹೇಳಿದ್ರೆ 9ನೇ ಮನೆ ಹೇಳ್ಬೇಕಂದ್ರೆ ಒಂದು ಧನು ರಾಶಿ ಆಗತ್ತೆ. ಆ ಧನು ರಾಶಿಯ ಒಡೆಯ ಗುರುನೇ ಆಗ್ತಾರೆ. ಆ ಅಧಿಪತಿ ಹೋಗಿ ಒಂದು 12ನೇ ಮನೇಲಿ ಕೂತ್ಕೊಂಡ್ರಪ್ಪ ಅಂದ್ರೆ, ಯಾಕಂದ್ರೆ 12ನೇ ಮನೆ 9, 12 ಅಧಿಪತಿ ಗುರುನೇ ಆಗಿದ್ರು, ಆದ್ರೆ 12ರಲ್ಲೇ ಇತ್ತು ಅಂದ್ರೆ ಎರಡು ಮನೆಗೂ ಅವರೇ ಅಧಿಪತಿ ಆಗೋದ್ರು. ಯಾವ್ದನ್ ಕೊಡ್ತಾರೆ ಯಾವ್ದನ್ ಬಿಡ್ತಾರೆ? ಮೊದಲನೇದಾಗಿ ಅರ್ಥ ಮಾಡ್ಕೊಳ್ಳಿ, ಯಾವ್ದಾದ್ರೂ ಒಂದು ಫಲನ ಕಟ್ ಮಾಡ್ತಾರೆ. ಯಾವುದೇ ಒಂದು ದಶ ಅಂತ ದಶ ಬಂದಾಗ ಅದು ಎರಡೂ ಭಾಗದಷ್ಟು ಫಲ. ಅಂದ್ರೆ ಏನೇ ಯಾವುದೇ ಒಂದು ಗ್ರಹಗಳ ವಿಚಾರ ಬಂದಾಗ ಒಂದು ಎರಡು ಮನೆಯ ಒಡೆಯ ಆಗ್ತಾರಲ್ಲ, ಆ ಎರಡು ಮನೆಯ ಒಡೆಯರಿಗೆ ಅರ್ಧದ ಭಾಗದ ಫಲ ಏನು ಅಂದ್ರೆ ಒಂದು ಅರ್ಧ ಭಾಗದಷ್ಟು ಒಂದು ಹಣಕಾಸಿನ ವೈಭವಿಕ ಜೀವನ, ಇನ್ನೊಂದು ಅರ್ಧ ಭಾಗದಷ್ಟು ಜೀವನ ನಷ್ಟದ ಕಾಲ. ಅಂದ್ರೆ ಅದು ಅರ್ಧ ಅರ್ಧ ಡಿವೈಡ್ ಆಗ್ತಾ ಬರುತ್ತೆ ಹುಟ್ಟದಿಂದ ಸಾವಿನ ತನಕನು. ಹಾಗಾಗಿ ಏನೇ ಒಂದು ನಷ್ಟ ಆಗ್ಬಾರ್ದು ಅನ್ನೋದಕ್ಕಂತಕ್ಕದಕ್ಕೂ ಏನಾದ್ರು ಪರಿಹಾರ ಉಂಟಾ 12ನೇ ಮನೆಗೆ? ಹೌದು, ಎಲ್ಲದಕ್ಕೂ ಕೂಡ ಪರಿಹಾರ ಅನ್ನೋದು ಉಂಟು. ಆದ್ರೆ ಈ ಪರಿಹಾರ ಅನ್ನೋದು ನೀವು ಯಾವ ಕಾರಣಕ್ಕೆ ಮಾಡ್ಕೊಂತ ಇದೀರ ಅನ್ನೋದನ್ನ ತಿಳ್ಕೊಬೇಕಾಗತ್ತೆ. ಯಾಕೆಂದ್ರೆ ಇವಾಗ ಬಿಸ್ನೆಸ್ ಅನ್ನೋದೇನೋ ಮಾಡ್ತಾ ಇದ್ರ ಅದಕ್ಕೆ ನಷ್ಟ ಆಗ್ತಾ ಇದೆ, ಅದಕ್ಕೆ ತಿಳ್ಕೊಬೇಕು. ಆದ್ರೆ ಮದ್ವೆಯ ಜೀವನಕ್ಕೆ ಏನಾದ್ರೂ ನೀವೇನಾದ್ರೂ ಪರಿಹಾರ ಅನ್ನೋದು ಮಾಡಕ್ ಹೋಯ್ತು ಅಂದ್ರೆ ನಿಮ್ಮ ದಡ್ಡತನ ಆಗತ್ತೆ. ಯಾಕಂದ್ರೆ ಲಗ್ನಾಧಿಪತಿ ಅಷ್ಟಮದಲ್ಲಿದ್ರೆ ಇದು ಒಳ್ಳೇದೇನೆ. ಆದ್ರೆ ಅದರ ಎಷ್ಟು ಪ್ರಮಾಣದಲ್ಲಿ ಅವರು ಯಾವ ರಾಶಿಯಲ್ಲಿದ್ದಾರೆ ಮತ್ತು ಆ ಅಧಿಪತಿ ಯಾರು, ಇದನ್ನೆಲ್ಲ ನಾವು ತಿಳ್ಕೊಬೇಕಾಗತ್ತೆ. ಹಾಗೆ ಆರನೇ ಮನೆ ಅಧಿಪತಿ ವಯಕ್ಕೆ ಹೋಯ್ತು ಅಂದ್ರೆ ನಷ್ಟದಕ್ಕೆ ಇದಕ್ಕೆ ಹೋಯ್ತು ಅಂದ್ರೂ ಇನ್ನೂ ಒಳ್ಳೇದೇ. ಯಾಕಂದ್ರೆ ಒಂದು ಶತ್ರುವಿನ ಮನೆ ಆರನೇ ಮನೆಗೆ ಹೋಯ್ತು, ಹಾಗಾಗಿ ಆ ಅಧಿಪತಿನ ನಾವು ನೋಡ್ಕೊಬೇಕಾಗತ್ತೆ. ಹಾಗಾಗಿ ನಷ್ಟದ ಮನೆ ಅಂದ್ರೆ ಭಯದ ಮನೆ ಸಿಕ್ಕಾಬಂಟೆ ಒಳ್ಳೆಯದು ಮಾಡುತ್ತೆ ಹಾಗೂ ಕೆಟ್ಟದು ಕೂಡ ಆಗತ್ತೆ. ಹಾಗಾಗಿ ಯಾವುದೇ ಒಂದು ವಿಚಾರವನ್ನು ಬಂದಾಗನೂ ನಮ್ಮ ಜಾತಕದಲ್ಲಿ ನಾವು ಎಷ್ಟು ಕೇಳ್ಕೋಬೇಕೋ ಅಷ್ಟು ಮಾತ್ರನೇ ಕೇಳ್ಕೋಬೇಕು. ಆದ್ರೆ ಅದನ್ನ ಮೀರಿ ನಾವು ಹೋದಾಗ ಅದು ನಮಗೆ ತೊಂದರೆಯನ್ನು ಕೊಡುತ್ತೆ. ಹಾಗಾಗಿ ಜಾತಕ ಅನ್ನೋದು ನಮಗೆ ಎಷ್ಟು ಪ್ರಮಾಣದಲ್ಲಿ ಇರಬೇಕೋ ಅಷ್ಟು ಪ್ರಮಾಣದಲ್ಲಿ ಅಷ್ಟೇ ನಮ್ಮ ಜೀವನಾಂತ ಕಾಲದಲ್ಲಿ ಬೇಕಾಗತ್ತೆ. ಆದರೆ ಈ ಅಷ್ಟಮ ಅನ್ನೋದು ಮುಂದಿನ ವಿಚಾರದಲ್ಲಿ ಸಾಕಷ್ಟು ಒಂದು ವಿಚಾರ ಬರುತ್ತೆ. ಹಾಗಾಗಿ ಒಂದು ಅಷ್ಟಮ ಒಂದು 12ನೇ ಮನೆ ಸಾಕಷ್ಟು ಲಿಂಕ್ ಇದೆ. ಯಾಕಂದ್ರೆ ನಿಮ್ಗೆ 8ನೇ ಮನೆ ನಾನು ನನ್ನ ಮುಂದಿನ ವಿಡಿಯೋಲಿ ಹೇಳ್ತೀನಿ. ಹಾಗಾಗಿ ಒಂದೊಂದು ಮನೆಯ ವಿಚಾರ ಬಂದಾಗನು ನಮಗೆ 12ನೇ ಮನೆ ಇಂಪಾರ್ಟೆಂಟ್. ಅಂದ್ರೆ 11ನೇ ಮನೆ ಹೇಗೆ ಇಂಪಾರ್ಟೆಂಟೋ ಹಾಗೆ 12ನೇ ಮನೆನೂ ಇಂಪಾರ್ಟೆಂಟು. ಹಾಗೆ ಇವೆರಡಕ್ಕೂ ಮುಖ್ಯವಾಗಿ ಇಂಪಾರ್ಟೆಂಟ್ ಯಾವುದು? ಆ ವ್ಯಕ್ತಿ. ಅಂದ್ರೆ ಆ ವ್ಯಕ್ತಿ ಯಾವುದು? 1ನೇ ಮನೆ ಲಗ್ನ. ಹಾಗಾಗಿ ಈ ವಿಡಿಯೋ ನಿಮ್ಗೇನಾದ್ರು ಇಷ್ಟ ಆದರೆ ನಿಮ್ಮ ಬಂಧು ಮಿತ್ರರಿಗೂ ಶೇರ್ ಮಾಡಿ. ಹಾಗಾಗಿ ಈ ಒಂದು 12ನೇ ಮನೆಯ ಒಂದು ನಷ್ಟದ ಮನೆ ಹಾಗೂ ಅದರ ವಿಚಾರ ತಿಳ್ಕೊಂಡ್ರಿ ಅನ್ಕೊಂತಿದ್ದೀನಿ. ಹಾಗಾಗಿ ನಿಮ್ಮ ಜಾತಕದಲ್ಲಿ ಏನಾದರೂ ವ್ಯವಹಾರದಲ್ಲಿ ಏನಾದರೂ ನಷ್ಟ ಅನುಭವಿಸ್ತಾ ಇದ್ದೀರಾ, ಅದ್ರ ಬಗ್ಗೆ ವಿಚಾರಿಸ್ಬೇಕು ಅನ್ನೋದಾದರೆ ನನ್ನ ನಂಬರ್ ಈ ಒಂದು ವಿಡಿಯೋಲೇ ಇರುತ್ತೆ. ಅದಕ್ಕೆ ಮೊದಲನೇದಾಗಿ ನಿಮ್ಮ ಹೆಸರು, ಡೇಟ್ ಆಫ್ ಬರ್ತು, ಟೈಮಿಂಗ್ಸ್ನ ವಾಟ್ಸಪ್ ಮಾಡಿ ಹಾಗೂ ನಿಮ್ಮ ಫೋಟೋನ ವಾಟ್ಸಪ್ ಮಾಡಿ. ಈ ನಂಬರ್ಗೆ ಫೋನ್ಪೇ ಹಾಗೂ ಗೂಗಲ್ ಪೇ ಇರುತ್ತೆ, ಮಾಡಿ ಅನ್ನುತ್ತಾ ನನ್ನ ಮಾತನ್ನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ನಮಸ್ಕಾರ.